ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಮುತ್ತು. ಇಂದೇನಪ್ಪ ಅಂತಂದ್ರೆ ಶ್ರೀ ಸಿದ್ದೇಶ್ವರ ಸ್ವಾಮಿಗಳ ಸಂಕ್ಷಿಪ್ತ ಜೀವನ ಚರಿತ್ರೆಯನ್ನು ನಾನು ನಿಮ್ಮ ಮುಂದೆ ತಂದು ಇಡುತ್ತಿದ್ದೇನೆ. ಏನಪ್ಪ ಅಂತಂದ್ರೆ ಕಡಿಮೆ ಸಮಯದಲ್ಲಿ ಹೆಚ್ಚು ವಿಷಯವನ್ನು ತಿಳ್ಕೊಳಕ್ಕೆ ಈ ವಿಡಿಯೋ ಸಾಧ್ಯ ಆಗೈತಿ ಅಂತ ಅನ್ಕೊಂತೀನಿ. ಮತ್ತು ಏನಪ್ಪ ಅಂತಂದ್ರೆ ನೀವು ಈ ವಿಡಿಯೋನ ನೋಡಕತ್ತೀರಿ ಹಾಗೂ ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿದ್ದೀರಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋ ನಿಮಗೆ ಭಾಳ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಪ್ರೋತ್ಸಾಹಿಸಿ ಅಂತ ಹೇಳ್ತಾ ವಿಡಿಯೋನ ಬನ್ನಿ ಸ್ಟಾರ್ಟ್ ಮಾಡೋಣ. ಇವರ ಒಂದು ಜನನ ನೋಡೋದಾದರೆ 24 ಅಕ್ಟೋಬರ್ 1941ರಂದು ಸಿದ್ದೇಶ್ವರ ಸ್ವಾಮಿಗಳು ಜನಿಸುತ್ತಾರೆ. 24 ಅಕ್ಟೋಬರ್ 1941 ಇವರು ಜನಿಸ್ತಾರೆ. ಎಲ್ಲಿ ಜನಿಸ್ತಾರಪ್ಪ? ಜನ್ಮಸ್ಥಳ ವಿಜಯಪುರ ಜಿಲ್ಲೆಯ ಬಿಜ್ಜರಗಿ ಗ್ರಾಮ. ವಿಜಯಪುರ ಜಿಲ್ಲೆಯ ಬಿಜ್ಜರಗಿ ಗ್ರಾಮದಲ್ಲಿ ಇವರು ಜನಿಸ್ತಾರಂತ. ಇವರ ತಂದೆ ಯಾರಾಗಿದ್ರಂದ್ರೆ ಓಗ್ಯಪ್ಪ ಬಿರದಾರ್ ಅಂತ ಅನ್ನೋರು ಇವರ ಒಂದು ತಂದೆಯಾಗಿದ್ದರು. ಇವರ ತಾಯಿ ಸಂಗಮ್ಮ ಬಿರಾದಾರ್ ಅನ್ನುವ ಒಬ್ಬರು ಇವರು ಆಗಿದ್ದರು. ಹಾಗೂ ಧರ್ಮ ಏನಾಗಿತ್ತಪ್ಪ ಅಂತಂದರೆ ಇವ್ರದ್ದು ಹಿಂದೂ ಧರ್ಮ ಆಗಿತ್ತು. ಏನಾಗಿತ್ತು ಇವ್ರದ್ದು? ಹಿಂದೂ ಧರ್ಮ. ಧರ್ಮ ಅಂತ ಬರೆದು ನಡೀತೈತಿ, ಬರಲಿಲ್ಲ ಅಂದರು ನಡೀತೈತಿ. ಅಡ ಬರೆದ್ರೆ ಅಲ್ಲಿ ಬರೆದ್ರೆ ಭಾರಿ ಚಲೋ ಆಗೈತಿ ಇನ್ನು. ಓಕೆ, ಜನ್ಮನಾಮ ಇವ್ರದ್ದು ಏನಾಗಿತ್ತು ಅಂತಂದ್ರೆ ಸಿದ್ಧಗೊಂಡಪ್ಪ. ಇವರ ಜನ್ಮನಾಮ ಏನಾಗಿತ್ತು ಅಂದ್ರೆ ಸಿದ್ಧಗೊಂಡಪ್ಪ. ಇತರ ಹೆಸರುಗಳು ಇವರಿಗೆ ಏನೇನಂತ ಕರೀತಾರೆ ಅಂತ ನೋಡೋದಾದರೆ ಇತರ ಹೆಸರುಗಳು ವಿಜಾಪುರ ಜೀವಂತ ದೇವರು, ಎರಡನೇ ವಿವೇಕಾನಂದ, ಉತ್ತರ ಕರ್ನಾಟಕದ ನಡೆದಾಡುವ ದೇವರು ಅಂತ ಇವರಿಗೆ ಕರೀತಾರೆ. ಇನ್ನು ಇವರ ಶಿಕ್ಷಣವನ್ನು ನೋಡೋದಾದರೆ ಇವರು ಬಿಜ್ಜರಿಗೆಯಲ್ಲಿ 4ನೇ ತರಗತಿಯನ್ನು ಓದ್ತಾರೆ. ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಪದವಿ, ಕೋಲ್ಹಾಪುರ ವಿಶ್ವವಿದ್ಯಾಲಯದಿಂದ ತತ್ವಶಾಸ್ತ್ರ ಇವರು ಶಿಕ್ಷಣವನ್ನು ಮಾಡಿದಂತಹ ಒಂದಿಷ್ಟು ಸಂಸ್ಥೆಗಳು. ಪ್ರವಚನ ನೀಡಿದ ರಾಜ್ಯಗಳು ಯಾವ್ಯಾವಪ್ಪ ನೋಡೋಣ. ಮಹಾರಾಷ್ಟ್ರ, ಕರ್ನಾಟಕ, ಗೋವಾ ಇವು 3 ರಾಜ್ಯಗಳಲ್ಲಿ ಇವರು ಪ್ರವಚನವನ್ನು ನೀಡುತ್ತಿದ್ದಾರೆ. ಇವರ ವೃತ್ತಿ ಏನಾಗಿತ್ತು ಅಂತಂದ್ರೆ ವೃತ್ತಿ ಆಧ್ಯಾತ್ಮಿಕ ಚಿಂತಕ ಹಾಗೂ ಪ್ರವಚನ ಇವರ ಒಂದು ವೃತ್ತಿಯಾಗಿತ್ತಂತೆ. ಇನ್ನು ನೆಕ್ಸ್ಟ್ ಇವರು ಯಾವ ಭಾಷೆಯನ್ನು ಇದನ್ನು ಮಾಡ್ತಿದ್ರು ಅಂತ ನೋಡೋದಾದರೆ ಇವರು ಯಾವ ಭಾಷೆಗಳನ್ನು ಮಾತಾಡ್ತಿದ್ರು ಅಂದರೆ ಕನ್ನಡ, ಇಂಗ್ಲೀಷ್, ಮರಾಠಿ, ಸಂಸ್ಕೃತ, ಹಿಂದಿ ಇವು ಪಂಚ ಭಾಷೆಗಳನ್ನು ಅವರು ಮಾತಾಡ್ತಿದ್ರಂತ. ಇವರ ಗುರುಗಳು ಯಾರಾಗಿದ್ರು ಅಂತಂದ್ರೆ ಮಲ್ಲಿಕಾರ್ಜುನ ಸ್ವಾಮಿ ಅನ್ನುವರು ಇವರ ಗುರುಗಳಾಗಿದ್ರಂತ. ಇವರ ಒಂದು ಆಶ್ರಮ ಯಾವಪ್ಪ ಅಂದ್ರೆ ಜ್ಞಾನಯೋಗ ಆಶ್ರಮ ಅಧ್ಯಕ್ಷರು ಯಾರಾಗಿದ್ರಪ್ಪ ಅಂತಂದ್ರೆ ಸಿದ್ದೇಶ್ವರ ಸ್ವಾಮೀಜಿಯವರಾಗಿದ್ರಂತ. ಪ್ರವಚನದಲ್ಲಿ ಏನು ಅಳವಡಿಸ್ಕೊಂತಿದ್ರಪ್ಪ ಇವರು ಅಂತಂದ್ರೆ ಭಗವದ್ಗೀತೆ, ಉಪನಿಷತ್ತು, ಯೋಗಸೂತ್ರ, ವಚನಶಾಸ್ತ್ರ, ಭಕ್ತಿ ಸೂತ್ರ, ಸಣ್ಣ ಕಥೆಗಳು, ಬದುಕುವುದು ಹೇಗೆ ಅಂತ ಇವರೊಂದು ಇದು ಮಾಡ್ತಿದ್ರಂತ. ಇನ್ನು ನೆಕ್ಸ್ಟ್ ಬಂದು ಗ್ರಂಥಗಳು ಯಾವ್ಯಾವ ಬರ್ದಾರಪ್ಪ ಅಂದ್ರೆ ಇವರು ತಪ್ಪು ಶಿರೋನಾಮೆ 19ನೇ ವಯಸ್ಸಿನಲ್ಲಿ ಬರೆದ್ರಂತ. ಮುಂಡಕೋಪನಿಷತ್ತು, ಈ ಶಾವಾಸ್ಯೋಪನಿಷತ್ತು, ಅಲ್ಲಮ ಪ್ರಭುದೇವ ವಚನ, ನಿರ್ವಚನ ಇತ್ಯಾದಿ. ಪ್ರಶಸ್ತಿಗಳು ಯಾವ್ಯಾವ ದೊರಕಿವಪ್ಪ ಅಂತ ನೋಡೋದಾದರೆ ಪದ್ಮಶ್ರೀ, ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪ್ರಶಸ್ತಿಗಳು ಇವರಿಗೆ ದೊರಕಿವೆ. ಹಾಗೂ ಇವರ ಮರಣ ಯಾವಾಗ ಹೊಂದಿದ್ರಪ್ಪ ಅಂತಂದ್ರೆ ನೋಡೋದಾದ್ರೆ ಮರಣ 2 ಜನವರಿ 2023 ಸಂಜೆ 6:30ಕ್ಕೆ ಇವರು ಮರಣವನ್ನು ಹೊಂದಿದ್ರು. ಇವರಿಗೆ ವಯಸ್ಸು ಎಷ್ಟಾಗಿದ್ದಪ್ಪ ಅಂತಂದರೆ 81 ವಯಸ್ಸಾಗಿದ್ವು. ಹಾಗೂ ಇವರ ಮರಣದ ಸ್ಥಳ ಯಾವುದಾಗಿತ್ತಂದರೆ ವಿಜಯಪುರ ಆಗಿತ್ತು. ಹಾಗೂ ಇವರ ಅಂತಿಮ ಆಸೆ ಅಥವಾ ಕೊನೆಯ ಆಸೆ ಏನಾಗಿತ್ತಂತ ನೋಡೋದಾದರೆ, ಇವರ ಕೊನೆಯ ಆಸೆ ಏನಾಗಿತ್ತಂದ್ರೆ ಅಗ್ನಿಸ್ಪರ್ಶ ಮಾಡಿ ಅಂತ್ಯಕ್ರಿಯೆ ಮಾಡಿ ಅನ್ನೋದು ಒಂದು ಕೊನೆಯ ಆಸೆಯಾಗಿತ್ತು. ತಮ್ಮ ಯಾವುದೇ ಸಮಾಧಿ ಸ್ಮಾರಕ ಮಾಡಬಾರದು ಎನ್ನುವುದು ಇವರ ಒಂದು ಕೊನೆಯ ಆಸೆ. ತಮ್ಮ ಚಿತಾಭಸ್ಮ ನದಿಯಲ್ಲಿ ಅಥವಾ ಸಾಗರದಲ್ಲಿ ಬಿಡಬೇಕು ಎಂಬುದು ಇವರೊಂದು ಕೊನೆಯ ಇವು ಮೂರು ಆಸೆಗಳಾಗಿದ್ದವು ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಕೇಳ್ತಾ ಇದ್ದೀನಿ, ಈ ವಿಡಿಯೋಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಒತ್ತಿ. ನಾವು ಹಾಕುವಂಥ ಹೊಸ ಹೊಸ ನೋಟಿಫಿಕೇಷನ್ಗಳು ನಿಮಗೆ ಬರ್ತಿರ್ತವೆ. ಇತರ ವಿಡಿಯೋಗಳನ್ನು ನಮ್ಮ ಚಾನಲ್ನಲ್ಲಿ ವೀಕ್ಷಿಸಿ. ಇಂತಹ ವಿಡಿಯೋಗಳಿಗಾಗಿ ನಮ್ಮನ್ನು ಪ್ರೋತ್ಸಾಹಿಸುವುದಕ್ಕೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಅನ್ನುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.